ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Bigg Boss Kannada season ಹನ್ನೆರಡರ ಸ್ಪರ್ಧಿಗಳಿಗೆ ಈ ವಾರ ಯಾವುದೇ ರೀತಿಯ ಟಾಸ್ಕ್ ಇರಲಿಲ್ಲ. ಆದರೆ ಮನೆಯಿಂದ ಬಂದಂಥ ಪತ್ರಗಳನ್ನು ಕಾಪಾಡಿಕೊಳ್ಳೋದು ಸ್ಪರ್ಧಿಗಳಿಗೆ ಟಾಸ್ಕ್ ಆಗಿತ್ತು. ಇನ್ನು ಮನೆಯಿಂದ ಬಂದಂಥ ಪತ್ರಗಳನ್ನು ಪಡೆದುಕೊಳ್ಳೋದ್ರ ಜೊತೆಗೆ ಇಮ್ಯುನಿಟಿ ಪಡೆದು ನಾಮಿನೇಷನ್ನಿಂದ ಪಾರಾಗಬಹುದಿತ್ತು. ಅದೇ ರೀತಿ ಈಗ ಒಟ್ಟಾಗಿ ಆರು ಸ್ಪರ್ಧಿಗಳು ಸೇಫ್ ಆಗಿದ್ದಾರೆ. ಹಾಗಾದರೆ ಆರು ಸ್ಪರ್ಧಿಗಳು ಯಾರೆಲ್ಲ ಅಂತ ನೋಡೋದಾದರೆ ಕಾವ್ಯಗೌಡ, ರಘು, ರಿಷಾಗೌಡ, ಜಾನ್ವಿ, ಅಭಿಷೇಕ್, ಮಾಳು ಅಂತಾನೆ ಹೇಳ್ಬೋದು. ಈ ಆರು ಸ್ಪರ್ಧಿಗಳು ಕೂಡ ಕ್ಯಾಪ್ಟನ್ ರೇಸ್ನಲ್ಲಿದ್ದರು. ಇನ್ನು ಈ ವಾರ ಯಾವುದೇ ರೀತಿಯ ಟಾಸ್ಕ್ ಇರಲಿಲ್ಲ. ಹಾಗಾಗಿ ಬಿಗ್ ಬಾಸ್ ಒಂದು ಟ್ವಿಸ್ಟ್ನ ನೀಡಿದ್ರು. ಅದೇನಪ್ಪ ಅಂದರೆ ಬಿಗ್ ಬಾಸ್ ಮನೆಗೆ ಜನರನ್ನ ಕರೆಸಿದ್ರು. ಆ ಜನರ ವೋಟ್ನ ಪ್ರಕಾರ ಬಿಗ್ ಬಾಸ್ನಲ್ಲಿ ಅತಿ ಹೆಚ್ಚು ವೋಟ್ನ ಯಾರು ಪಡಿತಾರೋ ಅವರು ಮುಂದಿನ ವಾರಕ್ಕೆ ಕ್ಯಾಪ್ಟನ್ ಆಗ್ತಾರೆ ಅನ್ನೋದು ಸುಳಿವಾಗಿತ್ತು. ಇನ್ನು ಆರು ಸ್ಪರ್ಧಿಗಳು ಕೂಡ ಒಬ್ಬೊಬ್ಬರಾಗಿ ಬಂದು ತಮ್ಮ ಜರ್ನಿಯ ಬಗ್ಗೆ ಮಾತನಾಡಿದ್ದಾರೆ, ಹಾಗೆ ವೋಟ್ಗಳ ಬಗ್ಗೆ ಕೂಡ ಮಾತನಾಡಿದ್ದಾರೆ. ಆದರೆ ಅತಿ ಹೆಚ್ಚು ವೋಟ್ಗಳನ್ನ ಪಡೆದು ಕಾವ್ಯ ಅವರು ಕ್ಯಾಪ್ಟನ್ ಆಗಿದ್ದಾರೆ ಅನ್ನೋ ಮಾಹಿತಿ ಇದೆ. ಆದರೆ ಕ್ಯಾಪ್ಟನ್ ಆಗಿ ಕಾವ್ಯ ಅವರು ಆಯ್ಕೆ ಆಗಿಲ್ಲ. ಮಾಳು ಅವರು ನಿಜವಾಗಿ ಮನೆಯ ಕ್ಯಾಪ್ಟನ್ ಆಗಿದ್ದಾರೆ ಮುಂದಿನ ವಾರಕ್ಕೆ ಅನ್ನೋ ಮಾಹಿತಿ ಇದೆ. ಹಾಗೆಯೇ ಯಾರು ಮನೆಯ ಕ್ಯಾಪ್ಟನ್ ಆಗಿದ್ದಾರೆ ಅನ್ನೋದು ಇವತ್ತಿನ ಸಂಚಿಕೆಯಲ್ಲಿ ತಿಳಿಯುತ್ತೆ. ಆದರೆ ಪಕ್ಕ ಮಾಹಿತಿ ಅನ್ನೋ ಪ್ರಕಾರ ನೋಡೋದಾದರೆ ಮಾಳು ಅವರು ಮುಂದಿನ ವಾರಕ್ಕೆ ಕ್ಯಾಪ್ಟನ್ ಆಗಿ ಆಯ್ಕೆ ಆಗಿದ್ದಾರೆ ಅನ್ನೋ ಮಾಹಿತಿ ಇದೆ. ಏನೆಲ್ಲ ಆಗಿದೆ ಅಂತ ಕಾದು ನೋಡಬೇಕು. ಇನ್ನು ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. Bigg boss Kannada season ಹನ್ನೆರಡರ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರಕಾರ ಆರು ಸ್ಪರ್ಧಿಗಳಲ್ಲಿ ಯಾರು ಮುಂದಿನ ವಾರಕ್ಕೆ ಕ್ಯಾಪ್ಟನ್ ಆಗಬೇಕಿತ್ತು ಅಂತ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.